ಈ ವರ್ಷ ಒಳಗಡೆ ಹೋಮ್ ಟೂರ್ ಮಾಡೇ ಮಾಡ್ತೀನಿ, ಪ್ಲೀಸ್. ನಾನಂತೂ ಮಿಸ್ ಮಾಡಲ್ಲ. ಐದು ಗಂಟೆಗೆದ್ದು ನಮ್ಮ ಅಮ್ಮಂಗೆ ಎಲ್ಲ ಹೆಲ್ಪ್ ಮಾಡಿ ಸುಸ್ತಾಯ್ತು.
ಹಾ, ಚಪಾತಿ
ಆಕ್ಚುಲಿ
ಅಡುಗೆ ಮನೆಗೆ ಬಂದಿರೋದು ಈಗ.
ಆಗಿತ್ತು.
ಡೈಮಂಡ್ ಕೊಡಿಸ್ತೀಯಾ?
ಹ್ಞೂ, ನಿಮಗೆ ವಿತಿನ್ ಸೆಕೆಂಡಲ್ಲಿ ಅಮೌಂಟ್ ಹಾಕ್ಬಿಡ್ತೀನಿ.
ಇದ್ ಮನೆಗೂ ಬರಲ್ಲ, ಕೊಟ್ಟ ಮನೆಗೂ ಬರಲ್ಲ.
ನಿನ್ನೆ ಒಂದು ಹುಡುಗ ತೋರಿಸಿದ್ವಲ್ಲ, ಏನಾಯ್ತು?
ಆಫ್ ಮಾಡ್ರೆ. ಗಡಲ ಕಡೆವಾಗ ನೀ ಜನಿಸಿದಂದೆ.
ನಾನು ಚೆನ್ನಾಗಿದ್ರೆ ನೀನು ಚೆನ್ನಾಗಿದ್ದೆ.
ಹೇಳಿದ್ಲು ಗೈಸ್, ಡೈಲಾಗ್ ಹೇಳಿದ್ಲು, ಕೇಳಿಸ್ಕೊಂಡ್ರಾ? ಫೀಲಿಂಗ್ ಮಾಡಿಸ್ದೆ. ಅಪ್ಪಾ ದೇವ್ರೇ, ಹೆಂಗಿದ್ದವಳು ಹೆಂಗಾದೆ. Hello, welcome welcome back to my channel guys. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಆ್ಯಂಡ್ ಇವತ್ತಿನ ಔಟ್ಫಿಟ್ ಹೇಗಿದೆ, ವಿಚಿತ್ರವಾಗಿ ರೆಡಿ ಆಗಿದ್ದೀನಿ. ಯಾಕಂದ್ರೆ ನನ್ನನ್ನು ನಾನು ಡ್ರೆಸ್ಅಪ್ ಆಗಬೇಕು ಅಂತ ಅಂದ್ಕೊಂಡೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಯೋಗ ಮಾಡಿ and I am drinking this water. ಅಮ್ಮ ಕೊಟ್ಟರು, ಇದೇನು ಅಂತ ಗೊತ್ತಿಲ್ಲ, I think chia seed ಅನಿಸುತ್ತೆ. ಅದರಲ್ಲಿ ನಿಂಬೆಹಣ್ಣು ಹಾಕಿದ್ದಾರೆ, ನೀರು ಹಾಕಿದ್ದಾರೆ. ಸೊ ಇಷ್ಟಿದೆ. ಇದೆಲ್ಲ ಇಷ್ಟು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಕ್ವಶನ್ ಮಾರ್ಕ್ ಬಂದಿರ್ಬೋದು. ನನಗೂ ಗೊತ್ತಿಲ್ಲ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ. ಸುಮ್ಮನೆ ರ್ಯಾಂಡಮ್, ತುಂಬ ಬೇಜಾರಾಗ್ತಾ ಇತ್ತು ಆ್ಯಂಡ್ ಮಳೆ ಬರ್ತಾ ಇತ್ತು. ಆ್ಯಂಡ್ ಚೇತುಗೆ ಹಾಸ್ಪಿಟಲ್ ಡೆಂಟಿಸ್ಟ್ ಹತ್ರ ಹೋಗಬೇಕಿತ್ತು ಹಾಸನಲ್ಲಿ. ಅಲ್ಲಿ ಹೋಗ್ಬಿಟ್ಟು ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಸೊ ಅದಕ್ಕೆ ಈ ಒಂದು ವ್ಲಾಗ್ ಮಾಡ್ಕೊತಾ ಇದ್ದೀನಿ. ಹೋಗ್ತಾ ತಿಳಿಸ್ತೀನಿ ನಿಮಗೂ. ಆ್ಯಂಡ್ ಇಷ್ಟೇ ಅಪ್ಡೇಟ್ಸ್. ಇವಾಗ ತಿಂಡಿ ತಿಂದ್ಕೊಂಡು ಹೊರಡಬೇಕು. ಆ್ಯಂಡ್ ನಮ್ಮ ಚೇತು ಹೇಗೆ ರೆಡಿ ಆಗಿರೋ ತೋರಿಸ್ತೀನಿ. ಚೂಡಾ, ಹಾಯ್ ಮೇಡಮ್,
ಹಲೋ,
ಚೆನ್ನಾಗಿ ಕಾಣ್ತಾ ಇದ್ದೀರಾ?
I am always cute.
Cute. Okay, prepare ಆಗಿದ್ದೀರಾ ನಿಮ್ಮ ಹಾಲ್ನೋವಿಗೆ?
ಅಯ್ಯೋ, ಏನು ಪ್ರಿಪೇರ್ ಆದರೆ ಏನು ಪ್ರಯೋಜನ? ಅಲ್ಲಿ ಹೋದ ತಕ್ಷಣ ಚುಚ್ಬಿಟ್ಟು ಹಿಂಸೆ ಕೊಟ್ಟೆ ಕೊಡ್ತಾರಲ್ವ.
ಅದಕ್ಕೆ ಯಾಕೆ ಈ ಈ ಪಾರ್ಟಿ ರೆಡಿ ಆಗಿದೆಯಾ? ಯಾರಾದರೂ ಹಾಸ್ಪಿಟಲ್ಗೆ ಈ ಥರ ರೆಡಿ ಆಗ್ತಾರಾ?
ನಮ್ಮನ್ನು ನಾವು ಚೆನ್ನಾಗಿ ಇಟ್ಕೊಂಡ್ರೆ ಸುತ್ತಮುತ್ತಲಿನ ಎನ್ವಿರಾನ್ಮೆಂಟ್ ಕೂಡ ನಾವು ಚೆನ್ನಾಗಿ ಇಟ್ಕೊಂಡಂಗೆ. ಸೊ ನಾನು ಚೆನ್ನಾಗಿದ್ರೆ ನೀನು ಚೆನ್ನಾಗಿದ್ದಂಗೆ ಅಷ್ಟೇ.
ಅಯ್ಯಯ್ಯೋ, ಹೇಳಿದ್ಲು ಗೈಸ್, ಡೈಲಾಗ್ ಹೇಳಿದ್ಲು, ಕೇಳಿಸ್ಕೊಂಡ್ರಾ? motivation ನಂಬರ್ ಒನ್. ಬೆಳಿಗ್ಗೆನೆ ಒಂದು motivation ಆಯ್ತು ಕಣೆ ಇವತ್ತಿಂದು.
ಅಂದರೆ ನಾವು ಪಾಸಿಟಿವ್ ಆಗಿದ್ದರೆ, ಚೆನ್ನಾಗಿ ರೆಡಿ ಆಗಿದ್ರೆ ನಮ್ಮ ಸುತ್ತಮುತ್ತ ಕೂಡ ಪಾಸಿಟಿವ್ ಎನರ್ಜೀಸೇ ಇರುತ್ತೆ ಅಂತ.
ಸತ್ಯದ ಮಾತು, ಒಪ್ಕೊಂತೀನಿ. ಆ್ಯಂಡ್ ನಮ್ಮ ಮನೆಗೆ ಒಂದು ಪ್ಲ್ಯಾಂಟ್ ತಂದಿದ್ದೀವಿ ಗೈಸ್. ಸೊ ಅದೆಷ್ಟು ಚೆನ್ನಾಗಿದೆ ಗೊತ್ತಾ? ನಂಗೆ ತುಂಬ ಇಷ್ಟ ಆಯಿತು ಆ ಪ್ಲ್ಯಾಂಟ್. ಈ ಕಾರ್ನರಲ್ಲಿ ನಾನು ಬೇರೆ ಏನೋ ಇಟ್ಟಿದ್ದೆ ಆಯಿತಾ, ಪ್ಲಾಸ್ಟಿಕ್ ಪ್ಲ್ಯಾಂಟ್. ಬಟ್ ಇವಾಗ ಅದನ್ನ ರೀಪ್ಲೇಸ್ ಮಾಡಿ ಈ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಸೊ ಇದಕ್ಕೆ ಎಷ್ಟಾಯಿತು ಗೊತ್ತಾ? ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಎಂಟುನೂರು ರೂಪಾಯಿ ತೊಗೊಂಡ್ರು ಈ ಪ್ಲ್ಯಾಂಟಿಗೆ. ಚೆನ್ನಾಗಿತ್ತು. ಆ್ಯಂಡ್ ಇನ್ನೂ ಉದ್ದ ಬೆಳೆಯುತ್ತಂತೆ. ಸೊ ಯಾ, ಆ್ಯಂಡ್ ಈ ವರ್ಷ ನಾನು ಹೋಮ್ ಟೂರ್ ಬೇರೆ ಮಾಡಬೇಕಲ್ಲ, ಸೊ ಒಂದೊಂದೇ ಒಂದೊಂದಾಗಿ ಇನಿಷಿಯೇಟಿವ್ ತಗೊಂಡು ಅರೇಂಜ್ ಮಾಡ್ತಾ ಇದ್ದೀನಿ. ಒಟ್ಟು ಈ ವರ್ಷ ಒಳಗಡೆ ಹೋಮ್ ಟೂರ್ ಮಾಡೇ ಮಾಡ್ತೀನಿ. ಪ್ಲೀಸ್, ನಾನಂತೂ ಮಿಸ್ ಮಾಡಲ್ಲ. ನನ್ನ ಬೇಜಾರು ಮಾಡ್ಕೋಬೇಡಿ ನನ್ನ ಬಗ್ಗೆ. ಸಾರು ನಾನೇ ಮಾಡಿದ್ದು, ಚಪಾತಿ ಅಮ್ಮ ಮಾಡಿಕೊಟ್ರು.
ಈ ಥರ ಸುಳ್ಳು ಹೇಳ್ತಾರೆ.
ಅಮ್ಮಂಗೆ ತುಂಬಾ ಕಷ್ಟ ಆಗ್ತಿತ್ತು ಅಲ್ಲಿ.
ಎಲ್ಲಿ ಎಲ್ಲಿ
ಅಯ್ಯಯ್ಯೋ,
ಅದಕ್ಕೋಸ್ಕರ ನಾನು ಬೆಳ ಬೆಳಿಗ್ಗೆ ಐದು ಗಂಟೆಗೆದ್ದು ನಮ್ಮ ಅಮ್ಮಂಗೆ ಎಲ್ಲ ಹೆಲ್ಪ್ ಮಾಡಿ ಸುಸ್ತಾಯಿತು ಆ್ಯಕ್ಚುಲಿ.
ಹಾಂ, ಚಪಾತಿ ಮಾಡ್ಕೊಂಡು ಹೊರಟು ಹೇಳೋಳು.
ಇಲ್ಲ, ಅವಳ ಅಡುಗೆ ಮನೆಗೆ ಬಂದಿರೋದು ಈಗ ಅವ್ರಿಗೆ ಗೊತ್ತಾಗಿಲ್ಲ.
ಚಪಾತಿ ಮಾಡಿಟ್ಟು
ಅಮ್ಮನೂ ಸುಸ್ತಾಗಿಲ್ಲ ಅನ್ನೋದು ಅವ್ರಿಗೆ ಗೊತ್ತು. ಇನ್ನು ಫ್ರೆಶ್ ಡೇ.
ನಮ್ಮಮ್ಮ ಎನರ್ಜೆಟಿಕ್, ಅದಕ್ಕೆ ನನ್ನ ಹತ್ರ ಏನೂ ಕೆಲಸ ಮಾಡಿಸಲ್ಲ.
ಹಿಂಗಂದು ಒಂದು ಎಲ್ಲ ಕೆಲಸ ನನ್ನ ಹತ್ರ ಮಾಡಿಸ್ಕೊತಾಳೆ. ಚೆನ್ನಾಗಿದೆಯಾ ಕಂದ?
ಹೆಂಗಿದೆ?
ಚೆನ್ನಾಗಿ. ಈ ಜುಟ್ ನಾನೇ ಬಾಚಿದ್ದೆ,
ಅಯ್ಯೋ ದೇವ್ರೇ,
ಇವಳೆ.
ನಾನೇ ರೆಡಿ ಮಾಡಿಸಿದ್ದು. ಬೆಳಿಗ್ಗೆ ಎದ್ದ ತಕ್ಷಣ
ಬರಲ್ಲ ಮೇಡ್ರಿ.
ಹಾಂ,
ಬಾಗಿಲು ನೀರು ಹಾಕಿ, ಆಮೇಲೆ ಪ್ಲಾಂಟ್ಸಿಗೆಲ್ಲ ನೀರು ಹಾಕಿ, ಚಂಪುನ ಆಚೆ ಕರ್ಕೊಂಡು, ನನ್ನನ್ನು ನಾನು ಮೋಟಿವ್ ತಗೊಂಡು ಏನಾದರೂ ಸ್ಕಿನ್ ಕೇರ್ ಅದೆಲ್ಲ ಮಾಡಿಕೊಂಡು, ಕಸನೆಲ್ಲ ಒರೆಸಿ, ಅಡುಗೆ ಮಾಡಿ, ಆಮೇಲೆ ಇವನಿಗೆ ಇವಳಿಗೆ ರೆಡಿ ಮಾಡಿಸಿ,
ಅಯ್ಯಯ್ಯೋ, ಓಪನ್
ಅಯ್ಯೋ, ಅಡುಗೆ ಮಾಡಿ.
ಪೂಜೆ ಮಾಡಿ.
ಪೂಜೆ ಹಾಂ ಪೂಜೆ ಮಾಡಿದೆ, ಆದರೆ ಕಾಣ್ತಿಲ್ಲ ಅಷ್ಟೆ.
ಚೈತನ್ಯ, ಪೂಜೆ ಮನೆ ಹಿಡಿಯಪ್ಪ.
ಏ ಬೇಡ ಬೇಡ, ಅದೆಲ್ಲ ಹಿಡಿಬಾರ್ದು.
ಅಲ್ಲ ಸರ್,
ಅಮ್ಮ ಇವತ್ತು ನಾನು ನೋಡು ಮೂಗ್ ಬೆಟ್ಟ ಕಂಡಿನ ಚೆನ್ನಾಗಿ ಕಾಣ್ತಿದ್ಯಾ?
ಹ್ಮ್ ಅದು ಅಲ್ಲಿಗೆ ಹಾಕೊಂಡು ನಂಗೇನು ಇಷ್ಟ ಇಲ್ಲ.
ಹಾಂ, ಮೂಗ್ ಬಿಟ್ಟು ಕರೆಕ್ಟಾಗಿ ಹಾಸ್ಪಿಟಲ್ ಚುಚ್ಕೊಂಡು ಕ್ಲೀನಾಗಿ ಆಯ್ತು.
ಡೈಮಂಡ್ ಕೊಡಿಸ್ತೀಯಾ?
ಹ್ಞೂ, ನೀನು ನೀನು ಅಲ್ಲೇ ಚುಚ್ಚಿಸ್ಕೊಂಡು ಫೋನ್ ಮಾಡ್ಬಿಡು, ನಾನು ವಿತಿನ್ ಸೆಕೆಂಡಲ್ಲಿ ಅಮೌಂಟ್ ಹಾಕ್ಬಿಡ್ತೀನಿ.
ಬಟ್ ನನಗೆ ಆಗ್ಬರಲ್ಲ ಡೈಮಂಡ್. ವಿತಿನ್ ಸೆಕೆಂಡ್ ಅಲ್ಲೇ ಆಗ್ತೀಯಾ? ಬಟ್ ಏನ್ ಮಾಡೋದು, ನನಗೆ ಆಗ್ ಬರಲ್ವಲ್ಲ. ಇದ್ ಮನೆಗೂ ಬರಲ್ಲ, ಕೊಟ್ಟ ಮನೆಗೂ ಬರಲ್ಲ.
ಅಯ್ಯಯ್ಯೋ, ಕೊಡ.
ಹೇಳಿ ಹೇಳಿ
ಅಲ್ಲ, ಇರೋ ಮನೆ ಕೊಟ್ಟ ಮನೆ ಲೆಕ್ಕ ಹಾಕಿದಾಳೆ.
ನೋಡಿ ನೋಡಿ ಎಷ್ಟು ತುದಿಗಾಲಲ್ಲಿ ನಿಂತಿದ್ದಾಳೆ. ಮದ್ವೆ ಆಗಕ್ಕೆ ನೀವೇ ಮದ್ವೆ ಮಾಡ್ತಿಲ್ಲ. ಮತ್ ಕೊಟ್ಟ ಮನೆ ಬಗ್ಗೆ ಎಲ್ಲ ಮಾತಾಡ್ತಿದ್ಯಾ?
ಅದೆಲ್ಲ ಹೇಳದ್ ಹೇಳದು
ನಿನ್ನೆ ಒಂದು ಹುಡುಗನ್ ತೋರಿಸಿದ್ವಲ್ಲ ನಿನ್ನೆ ಒಂದು ಹುಡುಗನ್ ತೋರಿಸಿದ್ವಲ್ಲ ಏನಾಯ್ತು?
ಆಫ್ ಮಾಡ್ರೆ. ಆಲ್ಗಡಲ ಕಡೆವಾಗ ನೀ ಜನಿಸಿದಂದೆ, ನಾನಿನ್ನ ಕಂಡೆ ಬಲು ಮೋಹಗೊಂಡೆ, ಪ್ರೇಮಾನುರಾಗದಿ ಕೈ ಹಿಡಿದೆ, ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ, ಇಂದು ನಾನೇ ಪುಣ್ಯವಂತ. ಚೂರಿಯಾಗಿದೆ ನನ್ನದೆಲ್ಲ.
ನನ್ನದೇ ಈ ಥರ ಹೋಗೋರಿಗೆಲ್ಲ ದಾರಿ ಬಿಟ್ಕೊಂಡು ಹೋಗಬೇಕು. ಆವಾಗ ನಾವು ಹೇಳಿದ ಟೈಮಿಗೆ ರೀಚ್ ಆಗಲ್ಲ. Very nice.
ನಮ್ ಚಿಕ್ಕಮಂಗ್ಳೂರು ಟ್ರಾಫಿಕ್ ಹೇಗಾಗಿದೆ ಅಂದ್ರೆ,
ಹಾಂ, ಇತ್ತೀಚೆಗೆ ಬೆಂಗಳೂರು ಟ್ರಾಫಿಕ್ನೇ ಮೀರ್ಸೋ ಥರ ಆಗ್ಬಿಟ್ಟಿದೆ ಚಿಕ್ಕಮಗಳೂರು ಟ್ರಾಫಿಕ್.
ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ಆ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇವಾಗ ಮುಳ್ಳಯ್ಯನಗಿರಿಗೆ ಡೈರೆಕ್ಟ್ ವಿಸಿಟ್ ಇಲ್ಲ, ಆನ್ಲೈನ್ ವಿಸಿಟ್.
ಹ್ಞೂ
ಯಾರಾದರೂ ಬಂದರೆ ಹಂಗೆ ಬರಬೇಡಿ, ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬರಬೇಕು, ಇಲ್ಲ ಅಂದರೆ ಬಿಡಲ್ಲ.
ಅಲ್ಲ, ಅದೇನೋ ಇದು ಇನ್ನೂ ಇದು ಮಾಡ್ತಿದ್ದಾರಂತೆ.
ಅಂದರೆ ಇನ್ನೂ ಮಾಡಿಲ್ಲ, ಕನ್ಫರ್ಮ್ ಮಾಡಿಲ್ಲ.
ಬಟ್ ಅದೇ ಸೆಪ್ಟೆಂಬರ್ ಒನ್ನಿಂದ ಶುರು ಮಾಡಿದ್ದಾರೆ.
ಯಾ ಇಲ್ಲ ಇಲ್ಲ ಮಾಡಿದಿರ ಮಾಡಿದೀವಿ ಅಂತಾನೆ ಹೇಳಿದ್ದಾರೆ.
ಅದೇ ಸೆಪ್ಟೆಂಬರ್ ಒನ್ನಿಂದ ಶುರು ಮಾಡಿದ್ದಾರೆ. ಬಟ್ ಓಕೆ, ಅದನ್ನೆಲ್ಲ ತಿಳ್ಕೊಂಡು ಜನ ಬರ್ತಿಲ್ವಲ್ಲ, ಅದು ಅದಕ್ಕೆ ರಿಸಾಲ್ವ್ ಮಾಡ್ತಿದ್ದಾರೆ.
ಬಟ್ ಬಂದವರೆಲ್ಲ ಹಾಗೆ ಹೋಗ್ತಾ ಇದ್ದಾರೆ, ಆಲ್ಮೋಸ್ಟ್ ಆಲ್ ಹಂಗೆ ಹೋಗ್ತಾ ಇದ್ದಾರೆ.
ಹಾಂ,
ಸೊ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಟೂರಿಸ್ಟ್ ಇಲ್ಲಿ. ಆ್ಯಂಡ್ ಇದು ಮಾಡಿದ್ದೆ ನಮಗೇನು ಇಷ್ಟ ಆಗಲಿಲ್ಲ.
ನಮಗೂ ಅಷ್ಟೇ.
ನಾವು ಪರ್ಮಿಷನ್ ಕೇಳ್ಕೊಂಡು ಹೋಗಬೇಕು, ಬಟ್ ನಮ್ಮ ಊರಿಗೆ ಪರ್ಮಿಷನ್ ಇದೆ, ಅದು ವೆಹಿಕಲ್ ನಂಬರ್ ನೋಡ್ಕೊಂಡು ಮಾತ್ರ ಬಿಡ್ತಾರೆ ಅಷ್ಟೇ, ಆ ಥರ ಪರ್ಮಿಷನ್.
ಯಾಕೆಂದರೆ ನಾವು ಹೋಗ್ಬೇಕು ಅಂತ ನಾವು ನಾವಿವಾಗ ಗಿರಿಗೆ ಹೋಗ್ಬೇಕು ಅಂತ ಅಂದ್ರೂ ನಾವು ಆನ್ಲೈನ್ ಇದು ತಗೊಂಡು ಹೋಗಬೇಕು, ಪಾಸ್ ತಗೊಂಡು.
ಯಾ ಲೋಕಲೈಟ್ಸಿಗೂ ಅಷ್ಟೇ ಪಾಸ್.
ಸೊ ಹಾಗಾಗಿ ನಾವೇನಾದರೂ ಹಾಗೆ ಹೋಗಬೇಕು ಅಂದರೆ ಇವ್ರ ಗಾಡಿ ತಗೊಂಡು ಹೋಗಬೇಕು. ನನ್ನ ಗಾಡಿನೂ ರಿಜಿಸ್ಟರ್ ಮಾಡ್ಸೋಕೆ ನೋಡಿದ್ವಿ, ಬಟ್ ಅಲ್ಲಿ ಪ್ರಾಪರ್ಟಿ ಇದ್ದರೆ ಮಾತ್ರ ರಿಜಿಸ್ಟರ್ ಮಾಡ್ತಾರೆ, ಇಲ್ಲ ಅಂದರೆ ಮಾಡಲ್ಲ.
ನನಗೊಂದು ಗಾಡಿ ಕೊಡ್ಸ ಅಂತ ಗಾಡಿ ಇಲ್ಲ.
ಹ್ಞೂ ಶ್ಯೂರ್, ಈ ಸತಿ ನಿನಗೆ ಗಾಡಿ ಕೊಡಿಸ್ತೀನಿ ಗಿಫ್ಟು. ಚೇತನ ಅಷ್ಟು ದುಡಿಲಪ್ಪ ಅಂತ ಕೇಳ್ಕೊ, ನಾನೇ ಅಬ್ಬೆ ಬಾರಿ ಆಗಿದ್ದೀನಿ.
ದೇವ್ರೆ, ಈ ವರ್ಷದ ಒಳಗಡೆ ನನಗೆ ಚೇತನ ಕಾರ್ ಗಿಫ್ಟ್ ಕೊಡಂಗೆ ಮಾಡ್ಲಪ್ಪ ಪ್ಲೀಸ್. ಅಸ್ತು ಅಂತೆ, ಅಸ್ತು ಅಸ್ತು ದೇವತೆಗಳು ಯಾವಾಗಲೂ ಅಸ್ತು ಅಸ್ತು ಅಂತ ಅಂತ ಇರುತ್ತೆ. ಅದಕ್ಕೆ ನಾನು ಈ ಥರ ಹೇಳ್ತಾ ಇರ್ತೀನಿ, ಯಾವಾಗಲೂ ಚೇತನ ನನಗೆ ಕಾರ್ ಕೊಡ್ಸ್ಲಪ್ಪ, ಈ ಸರಿ ಈ ವರ್ಷದಲ್ಲಿ ಕಾರ್ ಕೊಡ್ಸ್ಲಪ್ಪ, ಮುಂದಿನ ಜನ್ಮ ಸರಿ ಮುಂದಿನ ಜನ್ಮ ಮುಂದಿನ ವರ್ಷ ಏನಾರ ಇನ್ ಕೇಸ್
ಮುಂದಿನ ಜನ್ಮಕ್ಕೆ ಹೋದ್ ಈ ಜನ್ಮದಲ್ಲೇ ಭೂಮಿಕಾ ತಡಿ, ಈ ಜನ್ಮದಲ್ಲೇ ನಿನ್ ಕಾಟ ತಡ್ಕೊಳಕ್ ಆಗ್ತಿಲ್ಲ, ಮುಂದಿನ ಜನ್ಮದಲ್ಲಿ ಬೇಡ.
ಸೈಡಲ್ಲಿ ನುಕ್ಕೋಬಿಡ್ತೀಯಲ್ಲ ನೀನು, ಸೈಡಲ್ಲಿ ಎಲ್ಲಿಡ್ಲಿ ನಂದು ಅಂತ.
ಹ್ಮ್ ಹ್ಮ್ ನಾನು ಯಾವ ಪಾಯಿಂಟಲ್ಲಿ ನಾನು ಹೈಲೈಟ್ ಆಗಬೇಕೋ ನಾನು ಅದನ್ನು ಟಕ್ ಅಂತ ಹೇಳ್ತೀನಿ. That is my talent.
ಸಾಕು, Talent ಅಲ್ಲ ಅದು, ನಿನ್ನ ತನ.
ಓಕೆ ಗೈಸ್, ಮತ್ತೆ ಸಿಗ್ತೀವಿ. ಬಾಯ್ ಬಾಯ್ ಅನು.
ಬಾಯ್.
ಹ್ಞೂ
ಆ್ಯಂಡ್ ನಿನ್ನ ಹಾಸ್ಪಿಟಲ್ ಬೇರೆ ಬಂತು, ಇಂಜೆಕ್ಷನ್ ತಗೊಳಕ್ಕೆ ರೆಡಿ ಆಗಿರು, ನೋವು ಅನುಭವಿಸು. ಇವಾಗ ಹೇಳ್ತಾ ಅನ್ಸುತ್ತೆ ಅಲ್ಲ ಕಾಮೆಂಟಲ್ಲಿ, ಆ ಒಂದು ಫ್ರೆಂಡಿಗೆ ಎಷ್ಟು ಕೆಟ್ಟದನ್ನ ಬಯಸ್ತಿದ್ದೀರಲ್ಲ, ಅನುಭವಿಸು ಅಂತ ಹೇಳ್ತಿದ್ದೀರಲ್ಲ, ಪಾಪ ಚೇತುಗೆ ಎಷ್ಟು ನೋವಾಗುತ್ತೆ ಹಲ್ಲು ಚುಚ್ಚಿಸ್ಬೇಕಾದ್ರೆ ಗೊತ್ತು, ಆದರೂ ಅನುಭವಿಸು. ಸೊ ಚೇತು ಮಾಡಿಸಿದ್ಲು ಅಂತ ನಾನು ಫಿಲ್ಲಿಂಗ್ ಮಾಡಿಸ್ದೆ. ಅಪ್ಪ ದೇವ್ರೇ, ಫುಲ್ ಹಲ್ಲು ನೋವ್ತಾ ಇದೆ. ಆ ಕಡೆ ಈ ಕಡೆ ಎರಡು ಹಲ್ಲು ಫಿಲ್ಲಿಂಗ್ ಮಾಡಿಸಿದ್ದೀನಿ. ಹ್ಞೂ ಅವಳು ಆ ಕಡೆ ಇದ್ದಾಳೆ, ನಾನು ಈ ಕಡೆ ಇದ್ದೀನಿ. ಓ ಗಾಡ್. ಇವಾಗ ಒನ್ ಅವರ್ ಬಿಟ್ಟು ಊಟ ಮಾಡಿ ಅಂತ ಹೇಳಿದ್ದಾರೆ. ಒನ್ ಅವರ್ ಬಿಟ್ಟು ನಾವು ಊಟ ಮಾಡ್ತಾ ಇದ್ದೀವಿ.
ಅದೇ ಜನರಲ್ ಆಗಿ ಓಕೆ ನನ್ನ ಹತ್ರ ಬಂದಿದ್ದಾಳಲ್ಲ, ಸೊ ಹಾಗೆ ಜನರಲ್ ಆಗಿ ನನ್ನ ಹಲ್ಲು ಏನಾಗಿದೆ, ಏನಾದರೂ ಮೇ ಮೈನರ್ ಇಶ್ಯೂಸ್ ಇದ್ದರೆ ಫಿಲ್ ಮಾಡಿಸ್ಕೊಳ್ಳೋಣ ಅಂತ ಬಂದ್ಲವಳು. ಬಟ್ ಅವಳಿಗೆ ಮೇಜರ್ ಇಶ್ಯೂಸ್ ಕಾಣಿಸ್ತು.
ನಾಲ್ಕು ಹಲ್ಲು ಫಿಲ್ಲಿಂಗ್ ಮಾಡಿಸಿದ್ದು.
ಸೊ ಅದಕ್ಕೆ ಡೆಂಟಿಸ್ಟ್ I mean ಹಲ್ಲು ಮತ್ತು ಕಣ್ಣು ಚೆನ್ನಾಗಿಟ್ಕೋಬೇಕು.
ಚಲೋ.
ಅದಕ್ಕೆ ಜನರಲ್ ಚೆಕಪ್ ಮಾಡಿಸ್ತಾ ಇರಬೇಕು.
ಗೈಸ್, ಇವಳು ದಿನ ಭವಿಷ್ಯ ನೋಡ್ತಾವಳೆ ನೋಡಿ ಇಲ್ಲಿ.
ಏನಾದ್ರು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಸಿಕ್ತಾ?
ನಥಿಂಗ್.
ಹ್ಞೂ, ಒಂದು ಇಂಟ್ರೆಸ್ಟಿಂಗ್ ಹೇಳು.
ನಾನಿವತ್ತು ಎಲ್ಲೂ ಹೋಗಬಾರ್ದಂತೆ.
ಹಾಂ, ಮತ್ತೆ ಬಂದ್ಬಿಟ್ಟಿದ್ಯಾ?
ಅಲ್ಲ, ಎಲ್ಲಾದರೂ ಹೋದರೆ ನನ್ನ ಆಸ್ತಿ ಎಲ್ಲ ಕದೀತಾರಂತೆ, ಅದಕ್ಕೆ ಮನೇಲೇ ಇರಿ ಅಂತ ಹೇಳಿದ್ರು.
ಹ್ಞೂ.
ಮನೇಲಿದ್ದರೆ ಆಸ್ತಿ ಕದಿಯಲ್ವಂತೆ. ಇನ್ನೊಂದು ವಿಷಯ ಏನು ಗೊತ್ತಾ, ನನ್ನ ಹತ್ರ ಆಸ್ತಿನೇ ಇಲ್ಲ. ಪಾಯಿಂಟ್ ಬಿ ನೋಟೆಡ್. ಏನು ಕುಲ್ಚಾ?
ಇವಳ ಹತ್ರ ಇದ್ದಿದ್ದು ಸೌತ್ ಮೀಲ್ಸ್ ಎಲ್ಲ ನಾನೇ ತಿಂದೆ.
ನಂಗೇನು ತಿನ್ನೋಕೆ ಆಗ್ತಾ ಇಲ್ಲ, ಒಂಥರ ಅನಿಸ್ತಾ ಇದೆ ತಿನ್ಬೇಕಾರೆಲ್ಲ. ಚೆನ್ನಾಗಿದೆಯಾ ಅದು? ಟೇಸ್ಟ್ ಹೆಂಗಿದೆ?
ನೀ ತಿನ್ನಂಗಿಲ್ಲ, ಅದಕ್ಕೆ ಕೊಡ್ತಾ ಇಲ್ಲ.
ನಾನು ತಿನ್ನೋಕೆ ಆಗ್ತಾ ಇಲ್ಲ, ನಂಗೆ ಹಿಂಸೆ ಹಿಂಸೆ ಆಗ್ತಿದೆ. ನುಂಗ್ತಾ ಇದ್ದೀನಿ ನಾನು. ಫಸ್ಟ್ ಟೈಮ್ ಅನಿಸುತ್ತೆ ಮೋಸ್ಟ್ ನುಂಗ್ತಾ ಇರೋದು ನಾನು ಅನ್ನನ ಸವಿದಲ್ಲಿ.
ಬಾ
ಹೆಂಗಿದ್ದವಳು ಹೆಂಗಾದೆ.
ಅನ್ನಪೂರ್ಣ, ಹೇಗಿದ್ದವಳು ಹೇಗಾದಿಯಲ್ಲಿ? ಹೋಗ್ತಾ ಹೆಂಗ್ ಹೋದವಳು ಬರ್ತಾ ಹಿಂಗ್ ಬರ್ತಿದ್ಯಲ್ಲಿ? ಏನು ಭೂಮಿಕಾ ಇದು?
ಕತ್ಲಲ್ಲಿ ಕುಡಿಬಾರ್ದು ಅಂತ ಅಮ್ಮ ಹೇಳಿದ್ರು, ಅದಕ್ಕೋಸ್ಕರ ನನ್ನ ಫೋನಲ್ಲಿ ಲೈಟ್ ಹಾಕೊಂಡು ಕುಡಿತಾ ಇದ್ದೀನಿ.
ಇಲ್ಲಿಂದ ಅಲ್ಲಿ ತನಕ ಎದ್ದೋಗೋಷ್ಟು ಸೋಂಬೇರಿ.
ಆಗ ಸುಸ್ತಾಗ್ತೀನಿ, ತಲೆ ಸುತ್ತ ಬರ್ತಿದೆ ಅದಕ್ಕೆ.
ಅಯ್ಯೋ, ಇಂಥ ಜನಗಳು ಎಲ್ಲಿ ಸಿಗ್ತಾರೆ? ಇವಳೊಬ್ಳೆ ಪೀಸ್.
ಸೊ ಇವಾಗ ತಾನೇ ಎದ್ದು ಫ್ರೆಶ್ ಅಪ್ ಆಗಿ ಆ್ಯಂಡ್ ಇವತ್ತು ಗುರುವಾರ ಟೆಂಪಲ್ ರೌಂಡ್ಸ್ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಜೊತೆಲಿ ನಮ್ಮ ಅಮ್ಮನೂ ಬರ್ತಾ ಇದ್ದಾರೆ, ರೆಡಿ ಆಗ್ತಾ ಇದ್ದಾರೆ. ಆ್ಯಂಡ್ ನಾನು ಮತ್ತು ಚೇತು ರೆಡಿಯಾಗಿ ಅವರಿಗೆ ವೈಟಿಂಗ್. ಆ್ಯಂಡ್ ಸ್ವಲ್ಪ ಹೊಟ್ಟೆ ಹಸಿತಿದೆ, ಬಂದು ಊಟ ಮಾಡೋಣ ಅಂತ ಅಂದ್ಕೊಂಡೆ. ಮುದ್ದೆ ಮಾಡಿದ್ದಾರೆ ಆ್ಯಂಡ್ ಅಷ್ಟೇ ಅಪ್ಡೇಟ್ ಗೈಸ್. ಸೊ ಇವತ್ತು ನಾ ಗಣಪತಿ ಟೆಂಪಲು ಮತ್ತು ರಾಘವೇಂದ್ರ ಸ್ವಾಮಿ ಟೆಂಪಲ್ಲು ಮತ್ತು ಗಣೇಶ ಟೆಂಪಲ್ಲು, ಸೊ ಇಷ್ಟಕ್ಕೂ ರೌಂಡ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಬಾಯಾರಿಕೆ ಆಗ್ತಿದೆ. ಅದು ನಾನು ಫಸ್ಟ್ ಫಸ್ಟ್ ಟೈಮ್ ಅಲ್ವಾ ಫಿಲ್ಲಿಂಗ್ ಮಾಡಿಸ್ಕೊಂಡಿರೋದು, ಒಂಥರ ಹಿಂಸೆ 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 ಆಗ್ತಾಯಿದೆ. ಏನೋ ಒಳಗಡೆ ಏನೋ ಇದೆ, ಏನೋ ಕೂರಿಸಿದಾರೇನೋ ಅಂತ ಫೀಲ್ ಆಗ್ತಾಯಿದೆ. ಅದಿವತ್ತು ಫಸ್ಟ್ ಡೇ ಅಲ್ಲ, ಹಂಗಾಗುತ್ತೆ ಅಂತ ಹೇಳಿದ್ದಾರೆ, ಆಮೇಲೆ ಕರೆಕ್ಟ್ ಆಗುತ್ತಂತೆ. ಚಿಕ್ಕಮಗಳೂರು ರೌಂಡ್ಸ್ ಗೊತ್ತಾ? ನಂಗೆ
ಬ್ಲಾಕ್ ಮಾಡಿದ್ದಾರೆ ರೋಡ್, ಯಾಕೆ ಅಂತ ಗೊತ್ತಾಗ್ತಿಲ್ಲ.
ನಂಗೊಂದು ಆಸೆ ಇದೆ,
ಏನು?
ಗಣಪತಿ ಬಿಡ್ತಾರಲ್ಲ ಚೆನ್ನಾಗಿ ಕುಣಿಬೇಕು ಅಂತ.
ಹಾಂ, ಕುಣಿ, ಅದರಲ್ಲಿ ಏನಿದೆ?
ಆದರೆ ಆಗಲ್ಲ.
ನೆಕ್ಸ್ಟ್ ಸತಿ ನಾವೊಂದು ದೊಡ್ಡ ಗಣಪತಿ ಇಟ್ಟು ನಾವೇ ಎಲ್ಲ ಅರೇಂಜ್ ಮಾಡಿ, ನಾವೇ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿ.
ನೆಕ್ಸ್ಟ್ ವರ್ಷ ಶಾರ್ಟ್ ಪಕ್ಕ ಒಂದು ದೊಡ್ಡ ಗಣಪತಿ ಇಟ್ಬಿಟ್ಟು ನಾವೇ ಎಲ್ಲ ಪ್ರೋಗ್ರಾಮ್ ಮಾಡಿ ನಾವೇ ಬಿಡ್ಬೇಕಾದ್ರೆ ಡ್ಯಾನ್ಸ್ ಮಾಡಿ, ಓಕೆನಾ?
ಆಯ್ತು ಮೇಡಮ್, ಆಯ್ತು.
ಅಂದ್ರೆ ಮನೆ ಮಂದಿ ಎಲ್ಲ ಡ್ಯಾನ್ಸ್ ಮಾಡ್ಬೇಕು, ನಾನು ಒಬ್ಳೇ ಅಲ್ಲ, ಬಟ್ ಚೆನ್ನಾಗಿ ಕುಣಿಬೇಕು, ಫುಲ್ ಸುಸ್ತಾಗಿ ಎನರ್ಜಿನೂ ಇಲ್ಲ ಅನ್ನೋ ಥರನೂ ಕುಣಿಬೇಕು. ಆದ್ರೂ ನಾನು ಬಿಡಬಾರ್ದು.
ರಂಭೆ ಉಮಾಶ್ರೀ ಊರ್ವಶಿಯಾಗಿರ್ಬೇಕು. ಹಾ ಮೇಕೆ ಮೇನಕೆ ತಿಲಕ್ ನಮ್ಮೆ ಯಾರು? ತಿಲಕ್ ನಮ್ಮೆ ತಿಲೋತ್ತಮೆ. ಮಂಜುಲ್ ದೋಸೆ.